ಸದ್ಯಕ್ಕೆ ಕೆ ಸಿ ವ್ಯಾಲಿ ನೀರು ಏನು ಇನ್ನು ನೂರ ಎಂಬತ್ತು ಎಂ ಎಲ್ ಡಿ ಯಾಕೆ ಬರ್ತಾ ಇಲ್ಲ, ಅದಕ್ಕೆ ಮಾಹಿತಿ ಬೇಕು. ಮತ್ತೆ ನಮ್ಮ ತಾಲೂಕಿಗೆ ಕೂಟಹಳ್ಳಿಯಲ್ಲಿ ನೀರು ಪ್ರಾರಂಭ ಆದ್ರೆ ಪೈಪ್ ಲೈನ್ ಮುಖಾಂತರ ಈ ಕಡೆ ಆಲ್ವಾಟ, ದಣ್ಣ, ನಂಬಿಹಳ್ಳಿ, ಆ ಕಡೆ ವೈ ಹೊಸಕೋಟೆ ಈ ಭಾಗಕ್ಕೆ ನೀರು ಹರಿಸ್ಬೇಕು ಆದಷ್ಟು ಬೇಗ ಅಂತೇಳಿ ನಮ್ಮ ಡಿಮ್ಯಾಂಡ್ ಇದೆ. ಈ ಡಿಮ್ಯಾಂಡ್ ಅನ್ನ ನಾವು ತಾಲೂಕು ತಹಸೀಲ್ದಾರ್ ಮುಖಾಂತರ ನಾವು ಸಿದ್ದರಾಮಯ್ಯನವರಿಗೆ ಒಂದು ಮನವಿ ಪತ್ರವನ್ನ ಕಳ್ಸಿಕೊಡೋದಿದೆ. ಇದು ಕಳ್ಸಿಕೊಟ್ಟಾದ್ಮೇಲೆ ಏನು ಮುಖ್ಯಮಂತ್ರಿಗಳು ಏನು ಆದೇಶ ಮಾಡ್ತಾರೆ, ಯಾವ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಏನು ಅವ್ರಿಗೇನು ಆದೇಶ ಮಾಡಿ ಅವ್ರಿಗೇನು ಬುದ್ಧಿ ಹೇಳಿ ಆದಷ್ಟು ಬೇಗ ನಮ್ಮ ತಾಲೂಕಿಗೆ ನೀರು ಹರಿಸಲಿ ಅನ್ನೋ ಒಂದು ಒತ್ತಾಯ ಅಷ್ಟೇ. ಇನ್ನೇನು ಬೇರೆ ಬೇರೆ ರಾಜಕೀಯ ವಾತಾವರಣ ನಮ್ದೇನು ಇಲ್ಲ, ಯಾವುದೇ ಒಂದು ಅಧಿಕಾರಿಗಳ ವಿರುದ್ಧವಾಗಿ ಏನೂ ಅಲ್ಲ. ನಾವು ಕೇಳ್ತಾ ಇರೋದು ಕೆ ಸಿ ವ್ಯಾಲಿ ನಮ್ನಿಂದ ಬಂದಿರತಕ್ಕಂಥ ನೀರು ಇವತ್ತು ನಮ್ಮ ಶ್ರೀನಿವಾಸಪುರಕ್ಕೆ ನೀರಿಲ್ಲ. ಎರಡು ವರ್ಷದಿಂದ ಯಾವ ಕೆರೆಗೂ ನೀರು ಹರಿದಿಲ್ಲ. ಏನು ಮುನ್ನೂರು ನಾನ್ನೂರು ಅಡಿಗೆ ನೀರು ಸಿಗ್ತಾ ಇತ್ತು ಆ ಕೆ ಸಿ ವ್ಯಾಲಿ ನೀರು ಕೆರೆಗಳಿಗೆ ಹರಿದ ಮೇಲೆ ಇವತ್ತು ಸಾವಿರದ ಐನೂರು ಅಡಿ ಕೊರೆದ್ರು ನೀರಿಲ್ಲ. ಆ ಒಂದು ಈ ಒಂದು ಸಂದರ್ಭದಲ್ಲಿ ಆ ನೀರ್ ಬೀಳೋ ಪತ್ರವನ್ನ ಏನು ನಮ್ಮ ತಾಲೂಕು ಉಪ ತಹಸೀಲ್ದಾರ್ ಅವರು ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಮನವಿ ಪತ್ರ ನಮ್ಮ ತಾಲೂಕು ಅಧ್ಯಕ್ಷರು ಓದಿ ಅವ್ರು ಕೊಡ್ಬೇಕಂತೇಳಿ ಮನವಿ ಮಾಡ್ತಾರೆ.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ತಹಸೀಲ್ದಾರ್ ಮುಖಾಂತರ ತಾಲೂಕು ಕಚೇರಿ ಮುಂಭಾಗದಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಹೋರಾಟದ ಉದ್ದೇಶ ಇಷ್ಟೇ ನಮ್ದು. ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭವಾಗಿ ಕೆ ಸಿ ವ್ಯಾಲಿನ ಹೋರಾಟ ಎರಡ್ ಸಾವಿರದ ಹದಿನೈದರಲ್ಲಿ ಬಹುತೇಕ ಕೆರೆಗಳು ತುಂಬಿತು. ಎರಡ್ ಸಾವಿರದ ಇಪ್ಪತ್ತರ ಕೆರೆಗಳು ತುಂಬಿ ಗೋಡೆ ಹೋಯಿತು. ತದನಂತರ ಈ ಸರ್ಕಾರಗಳು ರೈತರ ಪರವಾಗಿಲ್ಲ ಅನ್ನೋದೊಂದು ಸಾಬೀತಾಗಿದೆ ಬಂಧುಗಳು. ಇವತ್ತು ಸಾವಿರದ ನಾನೂರು ಕೋಟಿ ಇವತ್ತು ಸರ್ಕಾರ ಇದಕ್ಕೆ ಖರ್ಚು ವೆಚ್ಚ ಮಾಡಿದೆ. ಅಷ್ಟು ಖರ್ಚು ಮಾಡಿ ಇವತ್ತು ಕೆರೆಗಳು ತುಂಬಿಸ್ತಾ ಇಲ್ಲ ಅಂದ್ರೆ ಇದರಲ್ಲಿ ಅವ್ಯವಹಾರ ಮಾಡಿದ್ದಾರೆ ಸರ್ಕಾರದವರು. ಬಹುತೇಕ ರಾಜಗಳ ಶಾಮೀಲಾಗಿರೋದೊಂದು ಬಹುತೇಕ ಸ್ಪಷ್ಟವಾಗಿದೆ. ಯಾಕೆ ಇವತ್ತು ಇಷ್ಟೆಲ್ಲ ಖರ್ಚು ಮಾಡಿ ಕೆರೆಗಳು ಯಾಕೆ ತುಂಬಿಸ್ತಾರೆ ನೀವು? ಏನ್ ಸರ್ಕಾರ ಏನ್ ಮಾಡ್ತಾ ಇದೆ? ನೀವು ರೈತರ ಪರವಾಗಿಲ್ಲ ಅನ್ನೋದು ಈಗಾಗಲೇ ನಾವು ಎದ್ದೇಳ್ತಾ ಇದ್ದೀವಿ, ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ನಾವು ಸಿದ್ದರಾಮಯ್ಯನವರು ಸಾವಿರದ ನಾನೂರು ಕೋಟಿ ಬಜೆಟ್ ಮಂಡನೆ ಮಾಡಿ ಕೆರೆಗಳು ತುಂಬಿದ ಮೇಲೆ ಮತ್ತೆ ಯಾಕೆ ತುಂಬಿಸಿದ್ರಿ ನೀವು? ಏನು ಅಧಿಕಾರ ರಾಜಕಾರಣನ, ನಿಮ್ದು ತಾರತಮ್ಯನ ಅನ್ನೋದಕ್ಕೆ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದೀವಿ ಬಂಧುಗಳೇ. ಹದಿನಾಲ್ಕು ಸಾವಿರ ಕೋಟಿ ಎದುರುವಳಿಗೆ ನೀವು ಮೀಸಲಿಟ್ರು, ಅದು ಕೂಡ ಕಾಮಗಾರಿ ಪೂರ್ಣ ಇಲ್ಲ ಇವತ್ತು. ಯಾಕೆ ಇವತ್ತು ಇದೆಲ್ಲ ಅವ್ಯವಹಾರ ಮಾಡಿಕೊಂಡು ನೀವು ರಾಜಕಾರಣ ಮಿಂಗಳಾಗ್ಲಾಗಿ ಇವತ್ತು ಕೆಲಸ ಬಿಟ್ಟಿದ್ದೀರಿ. ಹಾಗಾಗಿ ಈಗಾಗಲೇ ನಾವು ಸರ್ಕಾರದ ಹಣ ನಿರುಪಯೋಗ ಮಾಡೋದು ಬಿಡುವುದಿಲ್ಲ, ನಾವು ಹೋರಾಟ ಮಾಡೋದು ಸಿದ್ಧವಾಗಿದ್ದೀವಿ. ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಕೆ ಸಿ ವ್ಯಾಲಿ ನೀರು ಕೆರೆಗೆ ತುಂಬಲೇಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಆದ್ರೆ ಇತ್ತೀಚಿನ ಸರ್ಕಾರಗಳು ರೈತರ ಪರವಾಗಿಲ್ಲ ಅನ್ನೋದು ಸಾಬೀತಾಗಿದೆ. ರೈತರು ಬೆಳೆದಂತ ಬೆಳೆಗಳಿಗೆ ಯಾವುದೇ ಬೆಲೆ ಕೂಡ ನೀವು ನಿಗದಿ ಮಾಡಲ್ಲ. ನಿಮ್ಗೆ ಏನಾದ್ರು ಖಜಾನೆ ತುಂಬಬೇಕಾದ್ರೆ ಏನು ಇವತ್ತು ಮದ್ಯದ ಸಾರಾಯಿ ಅಂಗಡಿ ಮೇಲೆ, ಬಾಟ್ಲ್ ಮೇಲೆ ರೈಸ್ ಮಾಡ್ತೀರಿ, ಪೆಟ್ರೋಲ್ ಡೀಸೆಲ್ ರೈಸ್ ಮಾಡ್ತೀರಿ, ರೈತರು ಬೆಳೆದಂತ ಬೆಳೆಗೆ ಯಾಕೆ ನೀವು ನಿಗದಿ ಮಾಡಿಲ್ಲ ಅನ್ನೋದು ನಮ್ದು ಒಂದು ಪ್ರಶ್ನೆ. ಸುಮಾರು ಸಲ ನಾವು ವಿಧಾನಸಭೆಯಲ್ಲಿ ಮೊನ್ನೆ ಮುಖ್ಯಮಂತ್ರಿ ಮುಂದ ಮನವಿ ಮಾಡಿದ್ದೀವಿ, ಯಾಕೆ ಈ ಮನವಿ ಸ್ಪಂದಿಸಿಲ್ಲ ನೀವು? ಅದಕ್ಕಾಗಿ ನಮ್ಮ ಒಂದು ಉದ್ದೇಶ ಇಷ್ಟೇ ನಮ್ದು. ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಕೆ ಸಿ ವ್ಯಾಲಿ ತುಂಬಲೇಬೇಕು, ಎತ್ತಿನ ಹೊಳೆಗಳು ಜಾರಿ ಆಗ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಕೆಸಿ ವ್ಯಾಲಿ ನೀರು ಹರಿಸದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶ್ರೀನಿವಾಸಪುರ ತಾಲೂಕಿಗೆ ಎರಡು ವರ್ಷದಿಂದ ಕೆಸಿ ವ್ಯಾಲಿ ನೀರು ಹರಿಸದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆತ್ಮೀಯ ರೈತ ಬಾಂಧವರೇ, ಸುಮಾರು ಎರಡು ವರ್ಷಗಳಿಂದ ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಯಾವುದೇ ಕೆರೆಗಾಗಲಿ ಕೆಸಿ ವ್ಯಾಲಿ ನೀರು ಬಿಡ್ತಾ ಇಲ್ಲ. ಏತಕ್ಕಾಗಿ ಬಿಡ್ತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸುಮಾರು ಎರಡು ವರ್ಷಗಳ ಹಿಂದೆ ಹಲವಾರು ಕೆರೆಗಳಿಗೆ ನೀರನ್ನ ಬಿಟ್ಟಿದ್ರು. ಆಗ ಅಂತರ್ಜಲ ವೃದ್ಧಿಯಾಗದಲ್ಲದೆ ಆ ಮಳೆ ಮಳೆರಾಯ ಎರಡು ತೋಡಾಗಿ ಹಲವಾರು ಕೆರೆಗಳು ಗೋಡಿ ತುಂಬಿಕೊಂಡು ಅಂತರ್ಜಲ ವೃದ್ಧಿ ಆಯಿತು. ಸುಮಾರು ಎರಡು ವರ್ಷಗಳಿಂದ ಈ ಕೆಸಿ ವ್ಯಾಲಿ ನೀರು ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಬರದೆ ನಿಲ್ಲಿಸಿರುತ್ತಾರೆ. ಯಾವುದೇ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಅನ್ನೋದು ನಮ್ಮ ರೈತರಿಗಾಗ್ಲಿ ನಮಗಾಗಿ ಗೊತ್ತಿಲ್ಲ. ಈ ದಿವಸ ಆ ನೀರು ಬರದೇ ಇದ್ರೆ ನಮಗೆ ರೈತರ ಬೆಳೆ ಬೆಳೆಯೋದಕ್ಕಾಗ್ಲಿ, ಕೆರೆಗಳಿಗೆ ನೀರಿಲ್ಲ ಅಂದ್ರೆ ಅಂತರ್ಜಲ ವೃದ್ಧಿ ಆಗಲ್ಲ. ಅಂತರ್ಜಲ ವೃದ್ಧಿ ಆಗಲ್ಲ ಅಂದ್ರೆ ಬೋರ್ವೆಲ್ ಅಲ್ಲಿ ನೀರು ಕಡಿಮೆ ಆಗ್ತಾ ಇದೆ. ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಈ ಬೇಸಿಗೆ ಸೆಕೆ ಇರೋದ್ರಿಂದ ಹಲವಾರು ಬೋರ್ವೆಲ್ಗಳು ಈಗಾಗಲೇ ನಿಂತೋಗಿವೆ. ಅಂತರ್ಜಲ ಮಟ್ಟ ಯಾವಾಗ ಕುಸಿತೋ ಅವಾಗ ಬೋರ್ವೆಲ್ ನಿಲ್ಲೋದಕ್ಕೆ ಕಾರಣ ಆಗ್ತಾ ಇದೆ. ನಮ್ಗೆ ಅಂತರ್ಜಲ ಮಟ್ಟ ಬೆಳಿಬೇಕಾದ್ರೆ ಕೆರೆಗಳು ತುಂಬಬೇಕು. ಕೆರೆಗಳು ತುಂಬಬೇಕು ಅಂದ್ರೆ ಇಲ್ಲ ಮಳೆರಾಯನ ಕೃಪೆ ಆದ್ರೂ ಬೇಕು, ಇಲ್ಲ ಕೆ ಸಿ ವ್ಯಾಲಿ ನೀರಾದ್ರೂ ಬೇಕು. ಎರಡರಲ್ಲಿ ಒಂದು ಬಂದ್ರೇನೆ ನಮಗೆ ಕೆರೆಗಳು ತುಂಬೋದು. ಕೆರೆಗಳು ತುಂಬಿದ್ರೆ ಬೋರ್ವೆಲ್ ಅಂತರ್ಜಲ ವೃದ್ಧಿ ಆಗೋದು. ಅಂತರ್ಜಲ ವೃದ್ಧಿ ಆಗದ್ರೆ ನಮ್ಮ ನಾವು ವ್ಯವಸಾಯ ಮಾಡೋದಕ್ಕಾಗೋದು. ಆದ್ರಿಂದ ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ದಿವಸ ಇಲ್ಲಿಂದ ಒಂದು ಮನವಿಯನ್ನ ನಾವು ಕೊಡ್ತಾ ಇದೀವಿ ತಹಸೀಲ್ದಾರ್ ಮುಖಾಂತರ. ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಕೆಸಿ ವ್ಯಾಲಿ ನೀರನ್ನ ಹರಿಸಬೇಕು. ಯಾವ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಗೊತ್ತಿಲ್ಲ. ಈಗ ಕೆಸಿ ವ್ಯಾಲಿ ನೀರನ್ನ ಹರಿಸಬೇಕು ಅಂತೇಳಿ ನಾವು ಈ ನಮ್ಮ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ರೈತರ ವರ್ಗದವರಿಂದ ಇವತ್ತು ಮನವಿಯನ್ನ ಕೊಡೋದಕ್ಕೆ.